ಕೋರ್ಟಿನ ಆದೇಶದಂತೆ NTAದವರು ಇವತ್ತು ಮಧ್ಯಾಹ್ನ 11:30ರ ಸುಮಾರು NEET 2024 state wise, city wise, centre wise result ಅನ್ನ ಒಂದು ಡಮ್ಮಿ ಸೀರಿಯಲ್ ನಂಬರ್ನ ಕೊಟ್ಟುಬಿಟ್ಟು ಯಾವುದೇ ವಿದ್ಯಾರ್ಥಿಯ ಇನ್ಫಾರ್ಮೇಶನ್ ಲೀಕ್ ಆಗದೆ ಇರೋ ಹಾಗೆ ರಿಪ್ರೆಸೆಂಟ್ ಮಾಡಿದ್ರು. ಸೊ ಅದನ್ನು ನೀವು ನೋಡಬೇಕು ಅಂತ ಇದ್ರೆ ಇಲ್ಲಿ NEET 2024 result publish city centre wise ಅಂತ ಇದೆ, ಅದನ್ನ ಕ್ಲಿಕ್ ಮಾಡಬೇಕು. ಇದರಲ್ಲಿ ನಿಮಗೆ ಸ್ಟೇಟ್ ಅನ್ನ ಸೆಲೆಕ್ಟ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ಕರ್ನಾಟಕ, ಇಲ್ಲಿ ಸೆಲೆಕ್ಟ್ ಸಿಟಿ ಅಂತ ಇದೆ, ಸಿಟಿಯನ್ನ ಸೆಲೆಕ್ಟ್ ಮಾಡಬೇಕು. ಸೊ ಈ ರೀತಿಯಾಗಿ ಎಲ್ಲಾ ಸಿಟಿಗಳ ಒಂದು ಲೀಸ್ಟ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ನಾವು ಒಂದು 5-6 ಡಿಸ್ಟ್ರಿಕ್ಕಿನ ಒಂದು ಡೇಟಾವನ್ನ ಒಂದು ಎಕ್ಸೆಲ್ ಅಲ್ಲಿ ಹಾಕ್ಬಿಟ್ಟು ಅದನ್ನ ಟ್ಯಾಬ್ಯುಲೇಟೆಡ್ ಮಾಡುವಷ್ಟು ಹೊತ್ತಿಗೆ, ಸೊ not officially but ನಮ್ಮ 5-6 ಡಿಸ್ಟ್ರಿಕ್ಕಿನ ಡೇಟಾ ಹೊಂದಿಕೆ ಆಗುವ ಹಾಗೇನೆ ಕಂಪ್ಲೀಟ್ ಇಂಡಿಯಾದ ಎಲ್ಲಾ ಸ್ಟೇಟ್ಗಳ ಒಂದು ರಿಸಲ್ಟ್ ಶೀಟ್ ನಮ್ಮ ಮುಂದೆ ಬಂತು. ಸೊ ನಾವು ನಮ್ಮ ಕೆಲಸವನ್ನು ಅಷ್ಟಕ್ಕೆ ನಿಲ್ಲಿಸಿದ್ವಿ. ಯಾಕಂತಂದ್ರೆ ಎಲ್ಲಾ ಡಿಸ್ಟ್ರಿಕ್ಕಿಂದು ಡೌನ್ಲೋಡ್ ಮಾಡ್ಕೊಂಡ್ವಿ, ಬಟ್ ಒಂದು 4-5 ಡಿಸ್ಟ್ರಿಕ್ಕಿನ ಅನಾಲಿಸಿಸ್ ಅನ್ನು ನಾವು ಮಾಡ್ತಾ ಇದ್ವಿ, how many students have scored 650 above, 600 above ಅಂತೇಳಿ. ಬಟ್ ಅದನ್ನ ಮಾಡುವಷ್ಟು ಹೊತ್ತಿಗೆ ಮಧ್ಯಾಹ್ನ ಒಂದು 4 ಗಂಟೆ ಹೊತ್ತಿಗೆ ಬೇರೆ ಬೇರೆ ಮೂಲಗಳಿಂದ ನಮ್ಮ ಬಹಳಷ್ಟು ಜನ ವಿದ್ಯಾರ್ಥಿಗಳಾಗಿರ್ಬೋದು, ಪಾಲಕರಾಗಿರ್ಬೋದು, ಇವೆಲ್ಲ ವಿದ್ಯಾರ್ಥಿಗಳು ಏನು ನಮಗೆ ಶೇರ್ ಮಾಡಿದ್ರು ಒಂದಷ್ಟು ಡೇಟಾಗಳನ್ನ, ಅಥವಾ not officially but Telegram ಅಲ್ಲಿ ಬಂದಿರುವಂತ ಡೇಟಾಗಳನ್ನ ಕಳಿಸ್ಕೊಟ್ರು. ಸೊ ಆ ಡೇಟಾವನ್ನ ನೋಡ್ಬಿಟ್ಟು ಅದನ್ನ ನಾವು ಅನಾಲಿಸಿಸ್ ಮಾಡಿರುವಂತ ಡೇಟಾ ಜೊತೆ ಕಂಬೈನ್ ಮಾಡಿ ನೋಡಿದಾಗ ಎವ್ರಿಥಿಂಗ್ ವಾಸ್ ಸೇಮ್. ಒಂದು 2-3 ಸ್ಟೂಡೆಂಟ್ಸ್ ಗಳ ಒಂದು ಡಿಫರೆನ್ಸ್ ಬಿಟ್ರೆ everything was same. So we have stopped our work there itself. So but before going to explain how many students from Karnataka above 600, above 650, ಒಂದು ಪಾಯಿಂಟ್ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಾವು ಟ್ಯಾಬ್ಯುಲೇಟೆಡ್ ಮಾಡಿರುವಂತಹ ಡಾಟಾದಿಂದ ನಮಗೆ ಏನು ಗೊತ್ತಾಯ್ತು ಅಂತ ಅಂದ್ರೆ, ಕರ್ನಾಟಕದಲ್ಲಿ ಯಾವುದೇ ರೀತಿಯ ಎಬ್ನಾರ್ಮ್ಯಾಲಿಟೀಸ್ ನಮ್ಮ ರಿಸಲ್ಟಿನಲ್ಲಿ ಇಲ್ಲ. ನಾವು ಮೇನ್ ಆಗಿ ಬಳ್ಳಾರಿ, ಬಾಗಲಕೋಟ್, ಬೆಳಗಾವಿ, ಬೆಂಗಳೂರು ರೂರಲ್, ಬೆಂಗಳೂರು ಅರ್ಬನ್ ಇಂಥ ಒಂದು 4-5 ಸಿಟಿಗಳ ಒಂದು ಡೇಟಾವನ್ನ ಕಲೆಕ್ಟ್ ಮಾಡಿಬಿಟ್ಟು, ಅಂದ್ರೆ ಅದನ್ನ ಡೌನ್ಲೋಡ್ ಮಾಡಿಕೊಂಡು ಈ ಒಂದು ಎಕ್ಸೆಲ್ ಅಲ್ಲಿ ಅದನ್ನ ಕನ್ವರ್ಟ್ ಮಾಡಿಬಿಟ್ಟು ತೆಗೆದಿರುವಂತ ಡೇಟಾ ಇದು. ಸೊ ಫಸ್ಟ್ ಆಫ್ ಆಲ್ ಈ ಒಂದು ಡೇಟಾವನ್ನ ಮಾಡ್ಕೊಡೋದಕ್ಕೆ ಹೆಲ್ಪ್ ಮಾಡಿರುವಂತ ನಮ್ಮ one of the registered parent, ನಮ್ಮ ಒಂದು ಪರ್ಸನಲ್ ಗೈಡೆನ್ಸ್ ಅಲ್ಲಿ ರಿಜಿಸ್ಟರ್ ಆಗಿರುವಂತಹ ಪೇರೆಂಟ್ ಪ್ರಕಾಶ್ ಸರ್ ಅವರಿಗೂ ನನ್ನ ಅಭಿನಂದನೆಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಅವರ ಒಂದು ಸಹಾಯದಿಂದ ಈ ರೀತಿ ಒಂದು ಡೇಟಾವನ್ನ ರೆಡಿ ಮಾಡೋದಕ್ಕಾಯ್ತು. ಸೊ ಉಳಿದಂತಹ ಡಿಸ್ಟ್ರಿಕ್ಟ್ ಗಳನ್ನ ಮಾಡುವಷ್ಟು ಹೊತ್ತಿಗೆ ನಾನು ಹೇಳಿರುವ ಹಾಗೆ ನಮಗೆ ಕಂಪ್ಲೀಟ್ ಆದ ಒಂದು ಡೇಟಾ ಈ ಒಂದು ರೂಪದಲ್ಲಿ ಸಿಕ್ಬಿಡ್ತು. ಅದಕ್ಕಾಗಿ ನಮ್ಮ ಕೆಲಸವನ್ನ ಅಲ್ಲೇ ಸ್ಟಾಪ್ ಮಾಡಿದ್ವಿ. ಯಾಕಂದ್ರೆ ನಮ್ಮ ಎನರ್ಜಿಯನ್ನು ಯಾಕೆ ವೇಸ್ಟ್ ಮಾಡಬೇಕು. It is almost 99.99% similar to the data which we have done. So ಅದಕ್ಕೆ ಬಟ್ ಒಂದು ಪಾಯಿಂಟ್ ಇದರಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿ ಈ ಒಂದು ವಿಷಯವನ್ನ, ಈ ಒಂದು ಡೇಟಾವನ್ನ ನೋಡಿದ್ರೆ ನಮಗ ಅನಿಸ್ತದೆ ಇದರಲ್ಲಿ ಯಾವುದೇ ರೀತಿಯ ಎಬ್ನಾರ್ಮ್ಯಾಲಿಟೀಸ್ ನಮ್ಮಲ್ಲಿ ಇಲ್ಲ. ನೀವಿಲ್ಲಿ ಸ್ಲ್ಯಾಬ್ ಕೂಡ ನೋಡ್ಬೋದು, 0 to 163ನೇ ಬಹಳ ಜನ 43% ಸ್ಟೂಡೆಂಟ್ಸ್ಗಳು ಅಲ್ಲೇ ಇರುವಂತದ್ದು, ಹೌದಾ? ಸೊ 200 to 250 10% ಸ್ಟೂಡೆಂಟ್ಗಳು ಇರುವಂತದ್ದು. ಬೇರೆ ಎಲ್ಲಾ 10 10 ಮಾರ್ಕ್ಸಿನ ರೇಂಜ್ ನೋಡ್ತಾ ಹೋಗಿ, ಈ ಎಲ್ಲಾ ರೇಂಜ್ ಅಲ್ಲಿ ಆಲ್ಮೋಸ್ಟ್ 1% ಸ್ಟೂಡೆಂಟ್ಸ್ಗಳು ಇದ್ದಾರೆ. ಸೊ 621 ಇಂದ 630 ಅಥವಾ 621 ಇಂದ 720 ವರೆಗೆ ನೋಡ್ತಾ ಹೋದ್ವಿ ಅಂದ್ರೆ ಲೆಸ್ ದನ್ 1%, 0 ಅಲ್ಲ exactly, but less than 1% ಸ್ಟೂಡೆಂಟ್ಗಳು ಇದರಲ್ಲಿ ಇರುವಂತದ್ದು. ನಾನು ಹೇಳ್ತಾ ಇರೋದು ತಪ್ಪು ತಿಳ್ಕೊಬೇಡಿ, ಓನ್ಲಿ ಈ 5-6 ಡಿಸ್ಟ್ರಿಕ್ಟ್ ಇಂದ ಮಾತ್ರ. ಓಕೆ, ಸೊ ಇದರಿಂದ ನಮಗೇನ್ ಗೊತ್ತಾಗ್ತದೆ, ಇದರಲ್ಲಿ ಪರ್ಸೆಂಟೇಜ್ ನೋಡೋದಕ್ಕೆ ಹೋಗ್ಬೇಡಿ, ಬಟ್ ಇದರಿಂದ ಒಂದು ಸಮಾಧಾನ ಆಗುವಂತ ವಿಷಯ ಅಂತಂದ್ರೆ ಕರ್ನಾಟಕದಲ್ಲಿ ಯಾವುದೇ ರೀತಿಯ ಒಂದು ಎಬ್ನಾರ್ಮ್ಯಾಲಿಟೀಸ್ ಇನ್ the result ಅಂತ ನಾವೇನ್ ಹೇಳ್ತೀವಿ, ಚೀಟಿಂಗ್ ಆಗಿರ್ಬೋದು, ಸ್ಕ್ಯಾಮ್ ಆಗಿರ್ಬೋದು, ಇದು ಯಾವುದೇ ರೀತಿಯ ಈ ಒಂದು ಸ್ಕ್ಯಾಮ್ ಅಥವಾ ಚೀಟಿಂಗ್ ನಡೆದಿಲ್ಲ ಅಂತೇಳಿ ಎದೆಮುಟ್ಟಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮ ಕರ್ನಾಟಕದ ವಿದ್ಯಾರ್ಥಿಗಳು ಪ್ರಾಮಾಣಿಕವಾಗಿ ಎಲ್ಲವನ್ನ ಓದಿಕೊಂಡು ಬರೆದಿರುವಂತದ್ದು. ನಾವು ಇದನ್ನ ಆರ್ಗ್ಯಾನಿಕ್ ರಿಸಲ್ಟ್ ಅಂತ ನಾವೇನು ಕರಿತೀವಿ, so that is definitely there in the Karnataka. ಅದು ಒಂದು ಖುಷಿಯ ವಿಚಾರ. ಇನ್ನು ಮತ್ತೊಂದು ವಿಚಾರಕ್ಕೆ ಬಂದ್ಬಿಟ್ರೆ, ಎಷ್ಟು ಜನ ವಿದ್ಯಾರ್ಥಿಗಳು ನಮ್ಮ ರಾಜ್ಯದಲ್ಲಿ ಮೋರ್ ದ್ಯಾನ್ 700, ಮೋರ್ ದ್ಯಾನ್ 650 ಸ್ಕೋರ್ ಮಾಡಿದ್ದಾರೆ ಅಂತೇಳಿ. ಸೊ ಇದು ಸ್ವಲ್ಪ ಬೇಜಾರಾಗುವಂತ ವಿಷಯ. ಯಾಕಂತಂದ್ರೆ ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ವರ್ಷ ಈ ಒಂದು ನಂಬರ್ ಏನಿದೆ ಇದು ಬಹಳ ಜಾಸ್ತಿ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಟ್ ನಾನು ಆಲ್ರೆಡಿ ಯಾವಾಗ್ಲೂ ಹೇಳ್ತಾ ಇರ್ತಿದ್ದೆ. ಸೊ ಈಗ ನೋಡಿ, ಫಾರ್ ಎಕ್ಸಾಂಪಲ್ ನಿಮ್ದು 500, ಸಮ್ ಎಬೋವ್ 500 ಅಂತ ಇದೆ, ಹೌದಾ? ಸೊ ಇಲ್ಲಿ ಕರ್ನಾಟಕ ಅಷ್ಟೇ ನೋಡೋಣಂತೆ ನಾವು. ಎಬೋವ್ 500 ಸ್ಕೋರ್ ಮಾಡಿದವರಂತ ಸಂಖ್ಯೆ 130 ಅಂದ್ರೆ ಸಾರಿ 13,200 ಇದೆ ಆಲ್ಮೋಸ್ಟ್. ಸೊ ಕರ್ನಾಟಕದ ವಿದ್ಯಾರ್ಥಿಗಳು ಎಬೋವ್ 500 ಸ್ಕೋರ್ ಮಾಡಿದವರ ಸಂಖ್ಯೆ 13,200. See, last year it was around 8,000 to 9,000 ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಅಪ್ರಾಕ್ಸಿಮೇಟ್ಲಿ, ಯಾಕಂದ್ರೆ ಲಾಸ್ಟ್ ಇಯರ್ ಈ ರೀತಿಯಾಗಿ ಡೇಟಾವನ್ನ NTAದವರು ಕೊಟ್ಟಿರ್ಲಿಲ್ಲ. ನಮಗೆ ಕರ್ನಾಟಕದವರು ಈ ಒಂದು ಡೇಟಾವನ್ನ ತಯಾರು ಮಾಡೋದಕ್ಕೆ ಹೆಲ್ಪ್ ಆಗೋ ರೀತಿಯಲ್ಲಿ ಸ್ಟೇಟ್ ಮೆರಿಟ್ ಲಿಸ್ಟ್ ಆಗಲಿ, ಸೀರಿಯಲ್ ನಂಬರ್ ಆಗಲಿ ಏನನ್ನೂ ಕೂಡ ಕೊಟ್ಟಿರ್ಲಿಲ್ಲ. So 13,205 definitely it is a higher side. ಆದರೆ ನಾನು ಹೇಳ್ತಾ ಇರೋದು ಈ 13,205 ಬೇರೆ ಯಾವುದೋ ರಾಜ್ಯದಲ್ಲಿ ಆಗಿರೋ ಹಾಗೆ ಸ್ಕ್ಯಾಮ್ ಇಂದ ಆಗಿರ್ಬೋದು ಅಥವಾ ಕಾಪಿ ಮಾಡಿ ಆಗಿರ್ಬೋದು, ಇವು ಯಾವುದೂ ಅಲ್ಲ, ಆರ್ಗ್ಯಾನಿಕ್ ರಿಸಲ್ಟ್. ಇನ್ನು ಸಮ್ ಎಬೋವ್ 500 ಅಂತ ಏನಿದೆ ಇಲ್ಲಿ ಅಂದ್ರೆ ಟೋಟಲಿ 13,200 205 ಅಂತ ಅನ್ನೋದು ಫ್ರಮ್ 720 to 500 ಇರುವಂತದ್ದು. ನೀವು ಇದೇ ಈಗ 500 ಬಂದಿರುವಂತ ಒಬ್ಬ ವಿದ್ಯಾರ್ಥಿ ನಿಮ್ಮ ಒಂದು ರ್ಯಾಂಕ್ ಅನ್ನ ನೀವು ನೋಡಿದ್ರೆ ಅದು ಬಹಳ ಜಾಸ್ತಿ ಇತ್ತು, ಹೌದಾ? It was very very high. So ನಾನು ಆವಾಗಲೂ ಕೂಡ ಹೇಳ್ತಿದ್ದೆ, ಆ ರ್ಯಾಂಕ್ ಅನ್ನ ನೋಡಿ ಬಹಳ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ ಅಂತ ಹೇಳಿ.
ಬಟ್ ಈಗಲೂ ಕೂಡ ನಾನು ಅದನ್ನೇ ರಿಪೀಟ್ ಮಾಡ್ತೀನಿ. ಬಟ್ ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ವಿ, 20, 25, 30 marks as usual increase ಆಗಬಹುದು ಅಂತ ನಮ್ಮ ಒಂದು ಕಟ್ ಆಫ್ ಅಲ್ಲಿ. ಬಟ್ ನಾನು ಹೇಳಿರೋ ಹಾಗೆ, ನಾನು ಲಾಸ್ಟ್ ಒಂದು ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, 575+ ನಿಮಗೆ ಜನರಲ್ ಮೆರಿಟ್ ಸೀಟ್ ಸಿಗಬಹುದು. 575ಕ್ಕಿಂತ ಕೆಳಗೆ ಯಾವುದೇ ಸೀಟ್ ಸಿಗೋದಿಲ್ಲ. ಸೊ ಇವತ್ತಿಗೂ ಕೂಡ ನಾನು ಅದೇ ಒಂದು ಅನಾಲಿಸಿಸ್ಗೆ ಸ್ಟಿಕ್ ಆಗೋದಕ್ಕೆ ಬಯಸ್ತೀನಿ. ಯಾಕೆ ಅಂತ ಅಂದ್ರೆ, ಸೊ ನಮ್ಮಲ್ಲಿ ಈ ವರ್ಷ ಸೀಟ್ ಜಾಸ್ತಿ ಆಗ್ತಾ ಇದೆ. ಅರೌಂಡ್ 800 ಮಿನಿಮಮ್ ಸೀಟ್ಸ್ ಅಂತೂ ಜಾಸ್ತಿ ಆಗಿ ಆಗ್ತದೆ. ಬೇರೆ ಬೇರೆ ಕಾಲೇಜಲ್ಲಿ ನಂಬರ್ ಆಫ್ ಸೀಟ್ಸ್ಗಳನ್ನು ಕೂಡ ಜಾಸ್ತಿ ಮಾಡ್ಕೊಳ್ತಾ ಇದ್ದಾರೆ. ಮೊನ್ನೆ ಮೈಸೂರಿಂದು ಕೂಡ ಹೇಳಿದೆ. ಸೊ ಡೆಫಿನೆಟ್ಲಿ ಸೀಟ್ ಜಾಸ್ತಿ ಆಗ್ತದೆ. ಅದರ ಜೊತೆಗೆ ನಾವು ಎಷ್ಟು ಜಾಸ್ತಿ ಮಾಡಬೇಕು ಅಷ್ಟು ಮಾಡಿದೀವಿ. ಈಗ 530 ಇರುವಂತ ಒಂದು ಮಾರ್ಕ್ಸ್ ಅನ್ನ ಆಲ್ಮೋಸ್ಟ್ 50+ ಅನ್ನ ನಾವು ಇಲ್ಲಿ ತಗೊಂಡಿದ್ದೀವಿ, ರೈಟ್? ಸೊ 50+ ಆಗಿರುವಂತ ಕಾರಣಕ್ಕಾಗಿ 4300 ನಿಮಗೆ ಇಲ್ಲಿ ಒಂದು ನಂಬರ್ ಅಂತ ಅನ್ಸಿದ್ರು ಕೂಡ ಅಬೌವ್ 600 ಬಹಳ ಮತ್ತೆ ವರಿ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಹಾಗಂತೇಳಿ ನಾನೇನು ಹೇಳಿದ್ದೆ, 575+ ಅದಕ್ಕಿಂತ ಕಡಿಮೆ ಇದ್ದವರಿಗೆ GM seat ಸಿಗೋದಕ್ಕೆ ಬಹಳ ಬಹಳ ಕಷ್ಟ ಅಂತೇಳಿ, ಅದು ಇವತ್ತಿಗೂ ಕೂಡ ನಾನು ಆ ಒಂದು ನನ್ನ ಅನಾಲಿಸಿಸ್ಗೆ ಸ್ಟಿಕ್ ಆಗ್ತೀನಿ. ಬಟ್ 575+ ನನ್ನ ಒಂದು ಅನಾಲಿಸಿಸ್ ಪ್ರಕಾರ ಸೊ ಡೆಫಿನೆಟ್ಲಿ ನಿಮಗೆ ಯಾವುದೋ ಒಂದು 6.5 lakh JGMMC Dharwad ಆದರೂ ಸಿಗಬಹುದು ಅಂತ ನನ್ನ ಒಂದು ಅಭಿಪ್ರಾಯ ಅಷ್ಟೇ. ಈಗ 4300 ಇದ್ದಾರೆ ಅಂತ ಅನ್ಕೊಳ್ಳೋಣಂತೆ. ಸ್ವಲ್ಪ ನಂಬರ್ 100 200 ಜಾಸ್ತಿ ಹೆಚ್ಚು ಕಡಿಮೆ ಇರ್ಬೋದು. ಯಾಕಂದ್ರೆ ಬೇರೆ ರಾಜ್ಯದವರು ಇಲ್ಲಿ ಬಂದು ಬರೆದಿರ್ಬೋದು ಅಥವಾ ಇಲ್ಲಿಯ ವಿದ್ಯಾರ್ಥಿಗಳು ಬೇರೆ ರಾಜ್ಯಕ್ಕೆ ಹೋಗಿ ಬರೆದಿರ್ಬೋದು. ಆ ಸಂಖ್ಯೆ ಇಲ್ಲಿ ನಮಗೆ ಸಿಗೋದಿಲ್ಲ, ಫೈನ್. ಬಟ್ ಇಲ್ಲಿ ಈ 4300 ಅಲ್ಲಿ ಎಬೋವ್ 700 ಏನು 134 ಸ್ಟೂಡೆಂಟ್ಸ್ಗಳು ಇದಾವೆ. ಸೊ ಈ ಎಲ್ಲಾ ವಿದ್ಯಾರ್ಥಿಗಳು ಡೆಫಿನೆಟ್ ಆಗಿ ಆಲ್ ಇಂಡಿಯಾ ಲೆವೆಲ್ ಅಲ್ಲಿ ಸೀಟನ್ನು ತಗೊಳ್ತಾರೆ. 90% of the students will get the seat in all India level. ಅದು ಏಮ್ಸ್ ಇರ್ಬೋದು, ಜಿಪ್ಮರ್ ಇರ್ಬೋದು, ಅಥವಾ ಆಲ್ ಇಂಡಿಯಾ ಲೆವೆಲ್ ಥ್ರೂ ಬೇರೆ ರಾಜ್ಯದ ಗೌರ್ಮೆಂಟ್ ಕಾಲೇಜ್ ಅಥವಾ ನಮ್ಮ ರಾಜ್ಯದ ಗೌರ್ಮೆಂಟ್ ಕಾಲೇಜ್ ಇರ್ಬೋದು. ಸೊ ಅದಕ್ಕೆ ಎಡಿಷನ್ ಆಗೋ ಹಾಗೆ ಈ 650+ ಅಲ್ಲಿ 1400 ಸ್ಟೂಡೆಂಟ್ಸ್ ಏನಿದ್ದಾರೆ, ಸೊ ಈ 1400 ಸ್ಟೂಡೆಂಟ್ಸ್ ಅಲ್ಲೂ ಕೂಡ ಆಲ್ಮೋಸ್ಟ್ ಒಂದು ಅಟ್ಲೀಸ್ಟ್ ಒಂದು 100-150 ಜನ ವಿದ್ಯಾರ್ಥಿಗಳು ಸೊ ಬೇರೆ ರಾಜ್ಯಕ್ಕೆ ಹೋಗ್ಬೋದು, ಆಲ್ ಇಂಡಿಯಾ ಲೆವೆಲ್ ಅಲ್ಲಿ ಸೀಟ್ ಅನ್ನು ತೆಗೆದುಕೊಳ್ಬಹುದು. ಸೊ ಅದರ ಜೊತೆಗೆ ಈ 4300, 600+ ಸ್ಟೂಡೆಂಟ್ಸ್ ಗಳೇನಿದ್ದಾರೆ ಅಥವಾ ಈ 1400+ ಸ್ಟೂಡೆಂಟ್ಸ್ಗಳು 650 ಎಬೋವ್ ಇದ್ದಾರೆ. ಸೊ ಇದರಲ್ಲೂ ಕೂಡ ಬಹಳ ಜನ ವಿದ್ಯಾರ್ಥಿಗಳು ಆಲ್ರೆಡಿ IIT ಯಲ್ಲೂ ಕೂಡ ಒಳ್ಳೇದು ಮಾಡ್ಕೊಂಡಿರ್ತಾರೆ, ಐಸರ್ ಎಕ್ಸಾಮ್ ಅಲ್ಲೂ ಕೂಡ ಮಾಡ್ಕೊಂಡಿರ್ತಾರೆ, IISc ಯಲ್ಲೂ ಕೂಡ ಮಾಡ್ಕೊಂಡಿರ್ತಾರೆ. ಅದರಲ್ಲೂ ಕೆಲವೊಂದು ಪರ್ಸೆಂಟೇಜ್ ಸ್ಟೂಡೆಂಟ್ಸ್ಗಳು ಹೋಗುವಂತ ಚಾನ್ಸಸ್ಗಳು ಇರ್ತದೆ.
ಸೊ 600+ ಸ್ಕೋರ್ ಮಾಡಿದಂತ ಎಷ್ಟೋ ನನಗೆ ಗೊತ್ತಿದ್ದಂತ ವಿದ್ಯಾರ್ಥಿಗಳೇ ಸೊ ಇಂಜಿನಿಯರಿಂಗ್ಗೆ ಕಾಮೆಡ್ ಕೆದಲ್ಲೂ ಕೂಡ ಸೀಟನ್ನು ತಗೊಂಡಿದ್ದಾರೆ. ಯಾಕೆ ಅಂತ ಅಂದ್ರೆ ಮೆಡಿಕಲ್ ಅನ್ನೋದು ಇನ್ನೂ 8ರಿಂದ 10 ವರ್ಷಗಳ ಕಂಟಿನ್ಯೂಸ್ ಓದ್ಲೇಬೇಕಾಗದಂತ ಒಂದು ಪ್ರೊಫೆಷನ್ ಆಗಿರೋದಕ್ಕೆ. ಸೊ ಅದಕ್ಕೆ ಅದು ಬೇಡ ಸರ್, ನನಗೆ ಇಂಜಿನಿಯರಿಂಗ್ ಮಾಡ್ಕೋತೀನಿ, ನಾನು 4 ವರ್ಷ ಆದ್ಮೇಲೆ ಎಲ್ಲಾರು ಒಂದು ಒಳ್ಳೆಯ ಜಾಬ್ ಆದ್ರೂ ಸಿಗ್ತದ ಅಂತೇಳಿ ಅದರಲ್ಲಿ ಹೋದವರು ಕೂಡ ಬಹಳ ಜನ ಇದ್ದಾರೆ. ಸೊ ಅಂದ್ರೆ ನಾ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ ಈ 4300 ಇರ್ಲಿ ಅಥವಾ 8300 ಇರ್ಲಿ, ಡೆಫಿನೆಟ್ಲಿ ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ವರ್ಷ ಈ ನಂಬರ್ ಜಾಸ್ತಿನೇ, ಅದ್ರ ಬಗ್ಗೆ ಯಾವುದೇ ಅನುಮಾನ ಇಲ್ಲ. I will also tell the same. ಆದರೆ ನಾನು ಹೇಳೋದಕ್ಕೆ ಹೊರಟಿರೋದು ಆಕಾಶವೇ ಕಳಚಿ ತಲೆ ಮೇಲೆ ಬಿದ್ದಿರೋ ಹಾಗೆ ಆಡುವಂತ ಅವಶ್ಯಕತೆ ಇಲ್ಲ ಅಂತೇಳಿ. ಸೊ ಈಗಲೂ ಕೂಡ ನನ್ನ ಒಂದು ಅನಾಲಿಸಿಸ್ಗೆ ನಾನು ಸ್ಟಿಕ್ ಆಗಿದ್ದೀನಿ. ಸೊ 575+ ನಿಮಗೆ ಸೀಟು ಸಿಗಬಹುದು. ಬಟ್ ಗೌರ್ಮೆಂಟ್ ಸೀಟೇ ಬೇಕು ಅಂದ್ರೆ 630+ ನೀವು ಹೋಗ್ಲೇಬೇಕಾಗ್ತದ, ಅದರಲ್ಲಿ ಬೇರೆ ಅನುಮಾನ ಇಲ್ಲ. ಬಟ್ ಒಂದು ಪಾಯಿಂಟ್ ಗೊತ್ತಿರಲಿ, ಈ 4300 ಅಲ್ಲಿ ಇರೋರು ಎಲ್ಲರೂ ಕೂಡ 2A ಅಲ್ಲ, 2B ಅಲ್ಲ, 3A ಅಲ್ಲ, 3B ಅಲ್ಲ, ಜನರಲ್ ಮೆರಿಟು ಅಲ್ಲ, ಸೊ SCನೂ ಅಲ್ಲ, STನೂ ಅಲ್ಲ, ಕೆಟಗರಿ 1 ಅಲ್ಲ. ಅಂದ್ರೆ ಎಲ್ಲಾ ವಿದ್ಯಾರ್ಥಿಗಳು ಇದ್ದಾರೆ, ಹೌದಾ? ಸೊ ಅದಕ್ಕೆ ನಿಮ್ಮ ನಿಮ್ಮ ಕೆಟಗರಿಯಲ್ಲಿ ಕೂಡ ಎಷ್ಟು ಜನ ಇದ್ದಾರೆ ಅನ್ನೋದು ನಮಗೆ ಇಲ್ಲಿ ಗೊತ್ತಾಗ್ತಾ ಇಲ್ಲ. ಅದು KE ಅವರು ಕೆಟಗರಿ ವೈಸ್ ಬಿಟ್ಟಾಗ ಮಾತ್ರ ಗೊತ್ತಾಗ್ತದೆ. ಆದರೆ ಈಗ once again I will tell my same statement, ನೀವು ಬೇಜಾರಾಗ್ಲೇಬೇಕು, ಸೊ ಹತ್ಕೋತಾನೆ ಕುತ್ಕೊಳ್ಬೇಕು, ಮನಸ್ಸಿಗೆ ಸಮಾಧಾನ ಇಟ್ಕೊಳ್ದೇನೆ ಕುತ್ಕೊಳ್ಬೇಕು ಅಂದ್ರೆ ಬೇಕಾದಷ್ಟು ಆಪ್ಷನ್ಸ್ಗಳು ನಿಮಗೆ ಇವೆ. ಬಟ್ ಹಾಗೆ ಮಾಡುವಂತ ಅವಶ್ಯಕತೆ ಈಗಿನ ಮಟ್ಟಿಗೆ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. But again I will tell the same thing, last year compare ಮಾಡಿದ್ರೆ ಡೆಫಿನೆಟ್ಲಿ 1500 to 1700 ಸ್ಟೂಡೆಂಟ್ಸ್ಗಳು 600 ಎಬೋ ಜಾಸ್ತಿ ಆಗಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಬಟ್ ಅಷ್ಟು ಜನ ವಿದ್ಯಾರ್ಥಿಗಳು ನಿಮ್ಮ ಕೆಟಗರಿಯವರಲ್ಲ, ನಿಮ್ಮ ಜೊತೆ ಪಾರ್ಟಿಸಿಪೇಟ್ ಮಾಡೋದಿಲ್ಲ. ಸೊ ಡೆಫಿನೆಟ್ಲಿ ಜನರಲ್ ಮೆರಿಟ್ ಏನಿದೆ ಅದು 575+ ಅಂತ ಹೇಳಿದ್ದೀನಿ. ಸೊ ಅದಕ್ಕೊಂದು ಇನ್ನೊಂದು 20 ಮಾರ್ಕ್ಸ್ ಜಾಸ್ತಿ ಆದ್ರೂ ಕೂಡ ಆಶ್ಚರ್ಯ ಇಲ್ಲ. ಆದರೆ ನಾವೇನು ಆಲ್ ಇಂಡಿಯಾ ರ್ಯಾಂಕ್ ನೋಡ್ಬಿಟ್ಟು ಬಹಳ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ವಿ, ನಮ್ಮ ರ್ಯಾಂಕ್ 3 ಪಟ್ಟು ಜಾಸ್ತಿ ಆಗಿದೆ ಅಂತೇಳಿ. ಅಷ್ಟೊಂದು ರೀತಿಯಲ್ಲಿ ಕರ್ನಾಟಕದಲ್ಲಿ ಅಫೆಕ್ಟ್ ಆಗಿಲ್ಲ ಅನ್ನೋದು ನನಗೆ ಕಾಣಿಸ್ತಾ ಇರುವಂತಹ ಒಂದು ಅನಾಲಿಸಿಸ್. ಸೊ ನಿಮ್ಮದು ಏನು ಅನ್ನೋದನ್ನು ಕಮೆಂಟ್ ಮಾಡಿ. But let me tell you one thing, ಏನ್ ಆಗಬೇಕು ಎಲ್ಲ ಆಗಿದೆ ಅಷ್ಟೇ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನ್ ಆಗಬೇಕು ಎಲ್ಲವೂ ಕೂಡ ಆಗಿದೆ. ಬೇರೆಯವ್ರನ್ನ ನೋಡಿ ನಾವೀಗ ಖುಷಿ ಪಡೋಣಂತೆ. ನೋಡಿ, ಕೇರಳ ಅಂತ ಸ್ಟೇಟಲ್ಲಿ ನಮಗೆ ಕಂಪೇರ್ ಮಾಡಿದ್ರೆ ನಮ್ಮ ಅರ್ಧದಷ್ಟು ಮೆಡಿಕಲ್ ಸೀಟ್ಗಳು ಇಲ್ಲದೆ ಇರುವಂತಹ ರಾಜ್ಯದಲ್ಲಿ 194+ 700 ಇದ್ದಾರೆ, 2835 ಸ್ಟೂಡೆಂಟ್ಸ್ಗಳು 650+ ಇದ್ದಾರೆ, 6600 ಸ್ಟೂಡೆಂಟ್ಸ್ಗಳು 600+ ಇದ್ದಾರೆ, 10,700 ಸ್ಟೂಡೆಂಟ್ಸ್ಗಳು 550+ ಇದ್ದಾರೆ, 15,000 ಸ್ಟೂಡೆಂಟ್ಸ್ಗಳು 500+ ಇದ್ದಾರೆ.
ಅವ್ರು ಯಾರು ಕೂಡ ನಿಮ್ಮ ಜೊತೆ ನಮ್ಮ ಕರ್ನಾಟಕದಲ್ಲಿ 85% ಅಲ್ಲಿ ಪಾರ್ಟಿಸಿಪೇಟ್ ಮಾಡೋದಿಲ್ಲ, ಹೌದಾ? ಸೊ ಅಂಥವ್ರನ್ನ ನೋಡಿ ನಾವು ಖುಷಿ ಪಡಬೇಕು. ಬಟ್ ಬೇಜಾರಾಗಲೇಬೇಕು ಅಂತ ಹೇಳೋರಿಗೆ, ನೆಗೆಟಿವ್ ಥಿಂಕ್ ಮಾಡಲೇಬೇಕು ಅಂತ ಅನ್ನೋರಿಗೆ ಏನು ಮಾಡೋದಕ್ಕೆ ಬರೋದಿಲ್ಲ. ಬಟ್ ನನ್ನ ಅನಾಲಿಸಿಸ್ ಇಷ್ಟೇ, 4300 ಜನ 600 ಪ್ಲಸ್ ಇದ್ದಾರೆ. Last year it is around 1800 to 2000 ಅಂತ ನಾನು ಪ್ರೆಡಿಕ್ಷನ್ ಮಾಡಿರುವಂಥದ್ದು. ಸೊ 550 ಪ್ಲಸ್ 8300 ಸ್ಟೂಡೆಂಟ್ಸ್ಗಳಿದ್ದಾರೆ. Maybe last year it was around ಈ ಒಂದು ರೇಂಜಲ್ಲಿ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. But last year around it may be 5000 to 6000 ಸ್ಟೂಡೆಂಟ್ಸ್ಗಳು ಇದ್ದಿರ್ಬೋದು. ಆ್ಯಂಡ್ 500 ಪ್ಲಸ್ ಡೆಫಿನೆಟ್ಲಿ ಜಾಸ್ತಿ ಆಗಿದೆ. Last year it was around 9000 to 9500 maybe, but ಈ ವರ್ಷ 13,000 ಆಗಿದೆ. ಸೊ ಬಟ್ ಇವರೆಲ್ಲರೂ ಕೂಡ ಈಗ 11 ಲ್ಯಾಕಿಗೆ ವೇಟ್ ಮಾಡ್ತಿರುವಂಥ ಅಭ್ಯರ್ಥಿಗಳು ಕೂಡ, ಇವೆಲ್ಲ ವಿದ್ಯಾರ್ಥಿಗಳು ನಾವು 11 ಲ್ಯಾಕಿಗೆ ಹೋಗ್ತೀವಂತ ಏನಿಲ್ಲ. ಸೊ ಇವೆಲ್ಲ ವಿದ್ಯಾರ್ಥಿಗಳು 20 ಲ್ಯಾಕ್ SDM ಆಗಲಿ ಅಥವಾ MS ರಾಮಯ್ಯಕ್ಕೆ ಬಂದ್ಬಿಡ್ತಾರಂತ ಅಲ್ಲ. ಸೊ ಅದಕ್ಕೆ ಕೌನ್ಸಿಲಿಂಗ್ ಅನ್ನೋ ಪ್ರೊಸೆಸ್ ಹೇಗಿದೆ ಅಂತಂದ್ರೆ ಇಲ್ಲಿ ನಮಗೇನೂ ಕೂಡ ಗೊತ್ತಿಲ್ಲ. ಗೊತ್ತಿಲ್ಲ ಅಂದ್ರೆ ಏನು, ಏನ್ ಆಗ್ತದ ಅಂತೇಳಿ ಹೇಳೋದಕ್ಕೆ ಯಾರೂ ಕೂಡ ಸಾಧ್ಯ ಇಲ್ಲ. ಅದಕ್ಕೆ ಒಂದು ಒಳ್ಳೆಯ ಮನಸ್ಸಿಟ್ಟುಕೊಂಡು ದೇವರನ್ನ ನೆನ್ಸ್ಕೊಳ್ತಾ ನಮ್ಮ ಎಲ್ಲಾ ಕಾಲೇಜಸ್ಗಳನ್ನ ಕರೆಕ್ಟ್ ಆದ ಪ್ರಿಯಾರಿಟಿ ಆರ್ಡರ್ ಅಲ್ಲಿ ಹಾಕೋಣಂತೆ. ಸೊ ಒಂದು ಒಳ್ಳೆಯ ಕಾಲೇಜ್ ನಿಮಗೆ ಸಿಗುವಂತಾಗ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲೇ ಮುಗಿಸ್ತೀನಿ. Thank you, have a nice day.